ಕೆ.ಆರ್.ಪೇಟೆ ಪಟ್ಟಣದ ಬಾಲಯೇಸು ದೇವಾಲಯದ ಜೀರ್ಣೋದ್ಧಾರಕ್ಕೆ ಧನ ಸಹಾಯ ಮಾಡಿದ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್. ಎಸ್ಆರ್ಟಿಒ ಮಲ್ಲಿಕಾರ್ಜುನ್ ಅವರು ಪಟ್ಟಣದಲ್ಲಿರುವ ಇನ್ಫೆಂಟ್ ಜೀಸಸ್ ಕಾಲೇಜ್ ಸ್ಕೂಲ್ ಹಾಗೂ ಆಶೀರ್ವಾದ್ ಕನ್ನಡ ಮಾಧ್ಯಮ ಶಾಲೆಯ ಬಳಿ ಇರುವ ಬಾಲಯೇಸು ದೇವಾಲಯದ ಪ್ರಾರ್ಥನಾ ಮಂದಿರಕ್ಕೆ ಆಗಮಿಸಿ ರೆವರೆಂಡ್ ಫಾದರ್ ಪೌಲಿಸ್ ಥಾಮಸ್ ಅವರಿಗೆ ಐವತ್ತು ಸಾವಿರ ರೂಪಾಯಿಗಳ ಚೆಕ್ ನೀಡುವ ಮೂಲಕ ಬಾಲಯೇಸು ದೇವಾಲಯದ ಜೀರ್ಣೋದ್ಧಾರಕ್ಕೆ ಆರ್ಥಿಕ ಸಹಾಯ ಮಾಡಿದ್ದಾರೆ. ರೆವರೆಂಡ್ ಫಾದರ್ ಪೌಲಿಸ್ ಥಾಮಸ್ ಅವರು ಬಾಲಯೇಸು ದೇವಾಲಯದ ಪರವಾಗಿ ಆರ್ಟಿಒ ಮಲ್ಲಿಕಾರ್ಜುನ್ ಅವರನ್ನ ಅಭಿನಂದಿಸಿ ಮಾತನಾಡಿ, ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾಗಿ ದಕ್ಷತೆಯಿಂದ ಪ್ರಾಮಾಣಿಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇರುವ ಮಲ್ಲಿಕಾರ್ಜುನ್ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ತಮ್ಮದೇ ಆದ ಅಭಿಮಾನಿಗಳ ಬಳಗವನ್ನ ಹೊಂದಿರುವ ಹಾಗೂ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಮಾಜ ಸೇವೆಯನ್ನ ಮಾಡುತ್ತಾ, ಬಡವರಿಗೆ ತಮ್ಮ ಕೈಲಾದ ಸಹಾಯ ಮಾಡುತ್ತಾ, ಪೌರಾಣಿಕ ನಾಟಕಗಳಿಗೆ ಪ್ರೋತ್ಸಾಹ, ಕ್ರೀಡಾಪಟುಗಳಿಗೆ ಆರ್ಥಿಕ ಸಹಾಯ, ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಧನ ಸಹಾಯ, ಶಬರಿಮಲೆ ಅಯ್ಯಪ್ಪ ಮಾಲಾಧಾರಿಗಳಿಗೆ ಸಹಾಯ ಹಸ್ತ ಸೇರಿದಂತೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇರುವ ಮಲ್ಲಿಕಾರ್ಜುನ್ ಅವರಿಗೆ ದೇವರು ಇನ್ನಷ್ಟು ಸೇವೆ ಮಾಡುವ ಶಕ್ತಿ ನೀಡಲಿ ಹಾಗೂ ತಾಲೂಕಿನಲ್ಲಿ ಶಾಸಕರಾಗಲಿ ಎಂದು ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇನೆ ಎಂದರು. ಇನ್ನು ಅಭಿನಂದನೆ ಸ್ವೀಕರಿಸಿದ ಆರ್ಟಿಒ ಮಲ್ಲಿಕಾರ್ಜುನ್ ಮಾತನಾಡಿ, ದೇವನೊಬ್ಬ ನಾಮ ಹಲವು ಎನ್ನುವಂತೆ ಶ್ರೀರಾಮ, ಮಹಮ್ಮದ್ ಪೈಗಂಬರ್, ಏಸು ಸೇರಿದಂತೆ ಎಲ್ಲವೂ ಭಗವಂತನ ಅವತಾರಗಳಾಗಿವೆ. ನಾವು ಪ್ರಕೃತಿಯಲ್ಲಿ ದೇವರನ್ನ ಕಾಣ್ತಾ ಇದ್ದೇವೆ. ನಮ್ಮ ದೇಶದಲ್ಲಿ ಎಲ್ಲಾ ಜಾತಿ ಹಾಗೂ ಎಲ್ಲಾ ಧರ್ಮದವರು ಅನ್ಯೋನ್ಯತೆಯಿಂದ ವಾಸಿಸ್ತಾ ಇದ್ದಾರೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ಅದರಲ್ಲೂ ನಮ್ಮ ತಾಲೂಕಿನಲ್ಲಿ ಎಲ್ಲಾ ಧರ್ಮದ ಜನರು ಅಣ್ಣ ತಮ್ಮಂದಿರಂತೆ ಹಾಗೂ ಅಕ್ಕ ತಂಗಿಯರಂತೆ ಸಹಬಾಳ್ವೆಯಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಭಾವನೆಯು ಜೀವನದುದ್ದಕ್ಕೂ ಮುಂದುವರಿಯಲಿ ಎಂದು ಆಶಿಸುತ್ತೇನೆ. ನಾಗರಿಕ ಸಮಾಜದಲ್ಲಿ ವಾಸ ಮಾಡುವ ಎಲ್ಲರೂ ಪರಿಸ್ಥಿತಿ, ಪ್ರೀತಿ, ವಿಶ್ವಾಸ ಹಾಗೂ ಭಾವೈಕ್ಯತೆಯಿಂದ ಬದುಕಬೇಕು. ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಶಾಲೆಗಳಿಗಿಂತಲೂ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಸರ್ಕಾರಿ ನೌಕರನಾಗಿ ಇಲಾಖೆ ಸೇರಿದ ನಂತರ ನನ್ನ ಹುಟ್ಟೂರು ಸೇರಿದಂತೆ ನನಗೆ ಜನ್ಮ ನೀಡಿದ ತಾಲೂಕಿನ ಜನರಿಗೆ ಏನಾದರೂ ಸೇವೆಯನ್ನ ಮಾಡುವ ಹಂಬಲ, ಕಳಕಳಿಯು ಮೊದಲಿನಿಂದಲೂ ಗುಪ್ತವಾಗಿತ್ತು. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಜನರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬರ್ತಿದ್ದೇನೆ. ನನ್ನ ಜೀವನದ ಕೊನೆ ಉಸಿರಿನವರೆಗೆ ತಾಲೂಕಿನ ಜನಸೇವೆಯನ್ನ ಬದ್ಧತೆಯಿಂದ ಮಾಡುತ್ತೇನೆ ಎಂದು ಮಲ್ಲಿಕಾರ್ಜುನ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜು ಶಾಲೆಯ ಮುಖ್ಯ ಶಿಕ್ಷಕಿ ಎಮಿಲ್ಡಾ ಕ್ವಾಡ್ರಸ್ ಪಿಂಟೋ, ಸಿಸ್ಟರ್ ಜೋಸ್ಲಿನ್ ಕ್ರೆಸ್ಟಾ, ಪತ್ರಿಕಾ ಹಿರಿಯ ವರದಿಗಾರರಾದ ಕೆಆರ್ ನೀಲ್ಕಂಠ, ಹರಿಚರಣ್ ತಿಲಕ್, ಹೊಸಹೊಳಲು ರಘು, ಸೈಯದ್ ಖಲೀಲ್, ಗಂಜಿಗೆರೆ ಮಹೇಶ್, ಕಾಮನಹಳ್ಳಿ ಮಂಜುನಾಥ್ ಸೇರಿದಂತೆ ಕ್ರೈಸ್ತ ಸಮಾಜ ಬಂಧುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report doctor K R Neelakantha, N K S T V four, Krishnarajpet.
ಈ ಬಾಲಯೇಸುವಿನ ಮಂದಿರದಲ್ಲಿ ಇಂದು ಇವತ್ತು ನನ್ನನ್ನು ಇಲ್ಲಿ ನಾನು ಇಲ್ಲಿಗೆ ಬರಲಿಕ್ಕೆ ಕಾರಣ ಆದವರು ಕೂಡ ನಮ್ಮ ಮಂಜುನಾಥ್ ವರಪ್ರಸಾದ್ ಅವರು ಮತ್ತು ನಮ್ಮ ಮುಖ್ಯ ಶಿಕ್ಷಕರು ಒಂದು ದಿನ ಒತ್ತಾಯ ಮಾಡಿ ನನ್ನನ್ನು ಈ ಬಾಲಯೇಸು ಮಂದಿರಕ್ಕೆ ಭೇಟಿ ಕೊಡಿ ಅಂತ ಒಂದ್ಸರಿ ಹೇಳಿದರು. ಆ ಸಂದರ್ಭದಲ್ಲಿ ನಾನು ಆಗಲೇ ಬಹುಶಃ ಒಂದು ಮೂರು ತಿಂಗಳು ಕಳೀತು ಅಂತ ಅನ್ಸುತ್ತೆ, ಮೂರು ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ದೆ. ಆ ದಿನದ ಪರಿಸ್ಥಿತಿ ನೋಡಿದೆ. ಆ ದಿನ ಹಿಂದೆ ಫಾದರ್ ಜೊತೆಯಲ್ಲಿ ಮಾತಾಡ್ತಾ ನನ್ನ ಕೈಲಾದ ಸಹಾಯವನ್ನು ಕೂಡ ನಾನು ಮಾಡ್ಕೊಡ್ತೀನಿ, ಬಟ್ ಈ ಮಂದಿರದ ನಿರ್ಮಾಣ ಮತ್ತು ಪುನರ್ ನಿರ್ಮಾಣದ ಕೆಲಸದಲ್ಲಿ ನಾನು ಕೂಡ ಸಹಕಾರಿಯಾಗಿ ಈ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೆ ಅವತ್ತು. ಆ ದಿನ ಮಾತನಾಡಿದ ನಂತರ ನಾನು ಸಹಾಯ ಕೊಡುವ ದಿನ ಬರ್ತೀನಿ ಅಂತ ಹೇಳಿದ್ರು ಕೂಡ ಫಾದರ್ ಅವರು ಪ್ರಿಫರಬ್ಲಿ ಸಂಡೇನೆ ಬರಬೇಕು, ನೀವು ಸಂಡೇ ಪ್ರೇಯರ್ ಇರುತ್ತೆ, ಸಂಡೇ ಪ್ರೇಯರ್ ಟೈಮಿಗೆ ಬರಬೇಕು ಅಂತ ಹೇಳ್ತಾ ಇರ್ತಿದ್ರು. ನಾನು ಬರ್ತೀನಿ ಅಂತ ಹೇಳಿದ ದಿನ ಫಾದರ್ ಒಂದಿನ ಬೇರೆ ಕಡೆಗೆ ಹೊರಗಡೆ ಹೋಗ್ಬೇಕಾದಂತ ಸಂದರ್ಭ ಇತ್ತು. ಅವ್ರು ಕರೆದ ದಿನ ನನಗೆ ಅನಿವಾರ್ಯ ಕಾರಣಗಳು ಬೇರೆ ಕಡೆ ಇರ್ತಾ ಇದ್ದೆ ನಾನು. ಹಾಗಾಗಿ ಈ ಇವತ್ತಿನ ಈ ದಿನ ಸುದಿನ ಅಂತಾನೆ ಭಾವಿಸ್ತೀನಿ. ಯಾಕೆಂದ್ರೆ ಇಪ್ಪತ್ತೈದು ಕ್ರಿಸ್ಮಸ್ ಕೂಡ ಬರ್ತಾ ಇದೆ. ಅದಕ್ಕೆ ಮುಂಚಿತವಾಗಿ ಎಲ್ಲ ಸುಂದರವಾದಂಥ ರೀತಿಯಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥವ್ರು ಮತ್ತು ಫಾದರ್ ಅವರಿಗೆ ನನ್ನ ಕಡೆಯಿಂದ ನಿಜವಾಗಿಯೂ ಕೂಡ ಒಂದು ದೊಡ್ಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತ ಅಂದ್ರೆ ನಾನು ಮೂರು ತಿಂಗಳ ಹಿಂದೆ ಬಂದಾಗ ಇದ್ದಂಥ ಸ್ಥಿತಿಗೂ ಇವತ್ತಿಗೂ ನೂತನ.
ಭೇಟಿ ನೀಡಿ ಪರಿಶೀಲಿಸಿ ಸಹಾಯ ಹಸ್ತವನ್ನು ನೀಡುವುದಾಗಿ ಭರವಸೆಯನ್ನು ನೀಡಿದ್ದರು. ಆದರೆ ಅವರ ನಿರಂತರ ಪೂರ್ವ ನಿಯೋಜಿತ ಕಾರ್ಯಗಳ ಒತ್ತಡದಿಂದ ಸೂಕ್ತ ಸಮಯಕ್ಕೆ ಬರಲಾಗದಿದ್ದರೂ ಕೊಟ್ಟ ಭರವಸೆಯನ್ನು ಮರೆಯದೆ ಇಂದು ನಮ್ಮ ಧರ್ಮ ಕೇಂದ್ರಕ್ಕೆ ಆಗಮಿಸಿದ್ದಾರೆ. ಸಾರಿಗೆ ಇಲಾಖೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಾ ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಜನಮನ ಗೆದ್ದಿರುವ ಸರಳ, ದಕ್ಷ, ಪ್ರಾಮಾಣಿಕ ವ್ಯಕ್ತಿ. ಅವರು ಕೇವಲ ಅಧಿಕಾರಿಯಾಗಿ ಮಾತ್ರವಲ್ಲದೆ ಸಾಮಾಜಿಕ ಸೇವೆ, ರಸ್ತೆ ಸುರಕ್ಷತಾ ಜಾಗೃತಿ, ಯುವ ಜನರಿಗೆ ಮಾರ್ಗದರ್ಶನ ಮತ್ತು ಜನಜಾಗೃತಿ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಬೆಳಕಾಗಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ಸೇವೆಯ ರೂಪದಲ್ಲಿ ಆಚರಿಸುವ ಮನೋಭಾವ, ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಹಣ್ಣು ಹಂಪಲು ವಿತರಣೆ ಇತ್ಯಾದಿ ಸೇವೆಗಳನ್ನು ತಮ್ಮ ಹುಟ್ಟುಹಬ್ಬದ ದಿನ ನೀಡುತ್ತಾರೆ. ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬಗಳಿಗೆ ಆರ್ಥಿಕ ಸಹಾಯ, ರಂಗ ಕಲೆಗಳಿಗೆ, ಕ್ರೀಡಾ ಚಟುವಟಿಕೆಗಳಿಗೆ, ದೇವಾಲಯಗಳ ಜೀರ್ಣೋದ್ಧಾರ ಮತ್ತಿತರ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಸೇವೆಗಳನ್ನು ನೀಡುತ್ತಿದ್ದಾರೆ. ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಸೇವೆ ಸಲ್ಲಿಸುತ್ತಾ Zee Kannada News Karnataka Idol Award ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀಯುತರು ಶ್ರೀ ಧರ್ಮಸ್ಥಳ ಸಂಘ ಚನ್ನರಾಯಪಟ್ಟಣ ಜನಜಾ.
ವೇದಿಕೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಹಾಗೂ ಅವರದೇ ಆದ ಮಲ್ಲಿಕಾರ್ಜುನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಲವಾರು ಸೇವಾ ಕಾರ್ಯಗಳನ್ನು ನಿರಂತರವಾಗಿ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ನಾನೂರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಲ್ಲಿಸಿ ಪ್ರೋತ್ಸಾಹಿಸಲಾಗಿದೆ. ಕೆ.ಆರ್.ಪೇಟೆ ಜನರ ಅಭಿವೃದ್ಧಿಯೇ ನನ್ನ ಗುರಿ ಎಂದು ಭಾವಿಸಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದು, ಕೆ.ಆರ್.ಪೇಟೆ ಜನರ ಅಚ್ಚುಮೆಚ್ಚಿನ ಮಗನಾಗಿದ್ದಾರೆ. ಇಂತಹ ಸೇವಾಪರ ಸಜ್ಜನ ವ್ಯಕ್ತಿ ಇಂದು ನಮ್ಮ ದೇವಾಲಯದಲ್ಲಿ ನಮ್ಮೊಡನೆ ಇರುವುದು ನಮಗೆ ಹೆಮ್ಮೆ ಮತ್ತು ಗೌರವ. ಮಾನ್ಯರೇ, ನಿಮ್ಮ ಸೇವಾ ನಿರಂತರ ಇನ್ನು ಎತ್ತರಕ್ಕೇರಲಿ, ನಿಮ್ಮಿಂದ ಸಮಾಜಕ್ಕೆ ಇನ್ನಷ್ಟು ಒಳ್ಳೆಯದಾಗಲಿ ಎಂದು ಈ ನಮ್ಮ ಧರ್ಮ ಕೇಂದ್ರದ ಎಲ್ಲರ ಪರವಾಗಿ ನಿಮ್ಮನ್ನು ಹಾರೈಸುತ್ತೇನೆ ಹಾಗೂ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಬಾಲಯೇಸು ನಿಮಗೆ ಉತ್ತಮ ಆರೋಗ್ಯ, ಸೇವೆಯನ್ನು ಮಾಡುವ ಶಕ್ತಿ, ಇನ್ನು ಮುಂದೆ ಮುನ್ನೂಡುವ ಶಕ್ತಿಯನ್ನು ಆ ಬಾಲಯೇಸು ನಿಮಗೆ ಕರುಣಿಸಲಿ.
ಮಲ್ಲಿಕಾರ್ಜುನರವರೇ ಹಾಗೂ ಇತರ ಗಣ್ಯ ವ್ಯಕ್ತಿಗಳೇ ಹಾಗೂ ಪ್ರೀತಿಯ ಸಹೋದರ ಸಹೋದರಿಯರೇ, ಈಗಾಗಲೇ ಅವರಿಗೆ ತಿಳಿಸಿದ ಪ್ರಕಾರ ಎರಡು ಮೂರು ಸಲ ಬರ್ತೀನಿ ಅಂತ ಹೇಳಿದ್ರು. ನಾನು ಬಿಡುವಿರಲಿಲ್ಲ, ಕೆಲವು ಸಲ ಅವರು ಬಿಡುವಿರಲಿಲ್ಲ. ಇವತ್ತು ಒಳ್ಳೆ ದಿನ, ಯಾಕೆಂದ್ರೆ ಇನ್ನು ಮೂರು ದಿನದಲ್ಲಿ ನಾವು ಕ್ರಿಸ್ಮಸ್ ಅನ್ನು ಆಚರಿಸಲಿದ್ದೇವೆ. ಈ ಶುಭ ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾಗಿ ಶುಭವನ್ನು ಹಾರೈಸ್ತೇನೆ. ಯಾಕೆಂದ್ರೆ ಅವರಿಗೆ ಒಳ್ಳೆಯ ಭವಿಷ್ಯ ಇದೆ. ಈ ಕೆ ಆರ್ ಪೇಟೆಯಲ್ಲಿ ತುಂಬಾ ಒಳ್ಳೆಯ ಭವಿಷ್ಯ ಇದೆ. ಈಗಾಗಲೇ ಈಗಾಗಲೇ ನಾನು ಹಲವಾರು ಕಡೆಯಿಂದ ಕೇಳ್ಪಟ್ಟಿದ್ದೇನೆ, ತುಂಬಾ ಉದಾರ ದಾನಿಗಳು, ಸಮಾಜ ಸೇವಕರು, ಬಡವರ ಬಂಧು ಮತ್ತು ಹಲವಾರು ಇತರ ಒಳ್ಳೆಯ ಕಾರ್ಯಗಳನ್ನ ಹಮ್ಮಿಕೊಳ್ಳುವಂಥವರು. ಹೀಗಿರುವಾಗ ಇಂತಹ ವ್ಯಕ್ತಿ ಖಂಡಿತವಾಗಿಯೂ ನಮ್ಮ ಕೆ ಆರ್ ಪೇಟೆ ತಾಲೂಕಿಗೆ ಎಂ ಎಲ್ ಎ ಆಗಿ, ಶಾಸಕರಾಗಿ ಬಂದ್ರೆ ಬಹುಶಃ ನಿಜವಾಗ್ಲೂ ನಮಗೆಲ್ಲ ತುಂಬಾ ಹೆಮ್ಮೆ ಅನಿಸ್ತದೆ ಮತ್ತು ಸಂತೋಷವಾಗ್ತದೆ. ಇದು ಪವಿತ್ರ ಆಲಯ, ದೇವರ ವಾಸಸ್ಥಳ. ಈ ಪವಿತ್ರ ಸ್ಥಳದಲ್ಲಿ ನಾನು ದೇವರ ಪ್ರತಿನಿಧಿಯಾಗಿ ಅವರಿಗೆ ಶುಭವನ್ನು ಹಾರೈಸ್ತೇನೆ. ದೇವರು ಅವರಿಗೆ ಆಯುರಾರೋಗ್ಯವನ್ನು ಕೊಟ್ಟು, ಒಳ್ಳೆಯ ಸರ್ಕಾರದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನ ಕೊಟ್ಟು, ಒಂದಿನ ಖಂಡಿತವಾಗಿಯೂ ಮಂತ್ರಿ ಪದವಿಯನ್ನು ಪಡೆದು ಇದೇ ರೀತಿ ಈ ದೇವಾಲಯಕ್ಕೆ ಬಂದು ಅವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿ ನಮಗೆ ಶುಭವನ್ನು ಹಾರೈಸಲಿ ಅಂತ ಮತ್ತೊಮ್ಮೆ ಅವರಿಗೆ ಹಾರೈಸುತ್ತಾ, ಮತ್ತೊಮ್ಮೆ ಅವರಿಗೆ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತೇನೆ.